ನಮಸ್ತೆ ಸ್ನೇಹಿತರೆ, ಊರಹಬ್ಬ ಏಂತಕ್ಕೆ ಮಾಡ್ತೀವಿ, ಊರಹಬ್ಬ ಹಿಂದಿರುವ ವೈಜ್ಞಾನಿಕ ಕಾರಣಗಳೇನು, ಊರಹಬ್ಬದ ಹಿಂದಿರುವ ಏನು ಮನುಷ್ಯರಿಗೆ ಉಪಯೋಗ ರೀತಿ ಅಲ್ಲಿ ಏನೆಲ್ಲ ಸನ್ನಿವೇಶಗಳು ನಡೀತಾ ಇರ್ತದೆ, ಅದ್ರ ಬಗ್ಗೆ ವಿವರವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಊರಹಬ್ಬ ಅಂತಂದ್ರೇನೆ ಒಂದು ಸಡಗರ, ಒಂದು ಉಲ್ಲಾಸ, ಒಂದು ಉತ್ಸಾಹ, ಹೊಸ ಒಂದು ವಾತಾವರಣ ಸೃಷ್ಟಿಯಾಗ್ಬಿಡ್ತದೆ. ವರ್ಷ ಪೂರ್ತಿ ಇರೋ ತರ ಇರೋದಿಲ್ಲ. ಗ್ರಾಮ ಆಗ್ಲಿ, ಹಳ್ಳಿಗಳಾಗ್ಲಿ, ಊರಾಗ್ಲಿ ಎಲ್ಲ ಬದಲಾಗ್ಬಿಡ್ತದೆ. ನೋಡಿ, ಎಲ್ಲಾರ ಮುಖದಲ್ಲೂ ಸಂತೋಷ ಇರ್ತದೆ. ಒಂದ್ ಹದಿನೈದು ದಿವಸ, ಒಂದ್ ತಿಂಗಳು ಮುಂಚೆನೆ ಊರಹಬ್ಬ ಬರ್ತಾ ಇದೆ, ಊರಹಬ್ಬ ಬರ್ತಾ ಇದೆ ನಮ್ದು ಅಂದ್ಬಿಟ್ಟು ಪಾಂಪ್ಲೆಟ್ ಎಲ್ಲ ಹಂಚಿ ರೆಡಿ ಮಾಡಿ ಎಲ್ಲಾ ಕಡೆ, ಎಲ್ಲಾ ಊರ್ ಕಡೆ ನೆಂಟರು ಸ್ನೇಹಿತರುಗಳು ಬೇರೆ ಬೇರೆ ಊರ್ಗ್ ಹೋಗಿರೋರ್ಗೆಲ್ಲ ವಿಷಯ ತಿಳ್ಬಿಡುತ್ತೆ. ತಿಳಿದು ಎಲ್ಲರ ಹಬ್ಬಕ್ಕೆ ಕಾತರದಿಂದ ಎಲ್ಲರೂ ಸೇರ್ತಾರೆ. ನೋಡಿ, ಏನ್ ಮಾಡ್ಬೇಕು ಹಬ್ಬ? ಪ್ರತಿಯೊಂದು ಹಬ್ಬನೂ ಮನೆಯಲ್ಲಿ ಯುಗಾದಿ ಬರ್ತದೆ, ಸಂಕ್ರಾಂತಿ ಬರ್ತದೆ, ದೀಪಾವಳಿ ಬರ್ತದೆ, ಗೌರಿ ಗಣೇಶ ಬರ್ತದೆ, ಎಲ್ಲ ಹಬ್ಬ ಮಾಡ್ತೀವಿ. ಇದು ಬೇರೆ, ಇನ್ನೇನು ಊರ ಹಬ್ಬ ಬೇರೆ, ಇದನ್ನ ಎಂತಕ್ ಮಾಡ್ಬೇಕು ಅಂದ್ರೆ ನೋಡಿ ಸ್ನೇಹಿತರೆ, ನಮ್ಮ ಹಿರಿಯರುಗಳು ಎಲ್ಲವುದನ್ನು ಮಾಡೋದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇಟ್ಟಿರ್ತಾರೆ. ನೋಡಿ, ಊರಹಬ್ಬ ಮಾಡ್ಬೇಕು ಅಂತಂದ್ರೆ ಈಗ ಬೇಸಿಗೆ ಬಂದಿರ್ತದೆ ನೋಡಿ, ಕೆರೆ ಕಟ್ಟೆಗಳೆಲ್ಲ ಸ್ವಚ್ಛ ಮಾಡೋದಾಗಿರ್ಬೋದು, ಊರ್ನೆಲ್ಲ ಸ್ವಚ್ಛ ಮಾಡೋದಾಗಿರ್ಬೋದು, ಮತ್ತೆ ದೇವಸ್ಥಾನ ಇರ್ತದಲ್ಲ ಊರಹಬ್ಬ ಏನ ಆ ದೇವರು ದೇವಸ್ಥಾನ ಸಹ ಸ್ವಚ್ಛ ಮಾಡಿ ಅದಕ್ಕೆಲ್ಲ ಸುಣ್ಣ ಬಣ್ಣ ಹೊಡೆದು ಶೃಂಗಾರ ಮಾಡಿ ಎಲ್ಲ ಮಾಡ್ಬೇಕಾಗಿರ್ತದೆ. ನೋಡಿ, ಯಾರನ್ನ ಒಬ್ಬ ವ್ಯಕ್ತಿನ ಕರೆದಿ ಸಪ್ರೇಟ್ ಆಗಿ ಬಾಪ ಕೆರೆ ಕ್ಲೀನ್ ಮಾಡೋದಂದ್ರೆ ಯಾರಾದ್ರೂ ಬರ್ತಾರ? ಊರೆಲ್ಲ ಏನು ಗಲೀಜಾಗಿರ್ತದೆ, ಎಲ್ಲ ಕಸ ಕಸ ಬಿದ್ದಿರ್ತದೆ, ಹಳೆ ಸೌದೆ ಅದು ಇದೆಲ್ಲ ಬಿದ್ದಿರ್ತದೆ, ಏನಾರ ವಸ್ತುಗಳು ಹಂಗಂಗೆ ಕೂಡಿ ಹಾಕಿರ್ತಾರೆ. ಊರಹಬ್ಬ ಬಂದಾಗ ಎಲ್ಲ ಊರೆಲ್ಲ ಸ್ವಚ್ಛ ಮಾಡ್ತೀವಿ, ಏನು ಮೋರಿ ಕ್ಲೀನ್ ಮಾಡ್ತೀವಿ, ಆ ರೋಡೆಲ್ಲ ಸ್ವಚ್ಛ ಮಾಡ್ತೀವಿ. ಅಂದ್ರೆ ಊರೆಲ್ಲ ಸೇರ್ ಮಾಡ್ದಾಗ್ಲೇನೆ ಅದೊಂದು ದಿವಸ ಮಾಡಕ್ಕಾಗೋ ಸಾಧ್ಯ. ಇಲ್ಲಾಂದ್ರೆ ರೋಗ ರುಜಿನ ಬರ್ತದಲ್ವಾ. ರೋಗ ನೋಡಿ, ಮೋರಿಲೆಲ್ಲ ಕಸ ಕಟ್ಟಿದ್ದು, ರೋಡೆಲ್ಲ ಸ್ವಚ್ಛವಾಗಿಲ್ಲ ಅಂದ್ರೆ ಗಲೀಜಾಗಿದ್ರೆ ಎಲ್ಲ ರೋಗಗಳು ಬರ್ತದಲ್ಲ. ಅದಕ್ಕೆ ಊರ್ ಜನ ಎಲ್ಲ ಸೇರ್ದಾಗ ಮಾತ್ರ ಇದನ್ನೆಲ್ಲ ಮಾಡಕ್ ಸಾಧ್ಯ ಅಂತ ಈ ಊರಹಬ್ಬ ಅನ್ನೋದು ಇಟ್ಟಿರೋದು. ನೋಡಿ, ಮತ್ತೆ ದೇವಸ್ಥಾನ ಒಬ್ರು ಬಂದು ಸುಣ್ಣ ಬಣ್ಣ ಹೊಡಿಯಪ್ಪ ಪಾಪ ಕ್ಲೀನ್ ಮಾಡೋದಂದ್ರೆ ಯಾರು ಬರ್ತೀರಾ? ಇಲ್ಲ, ಬರಲ್ಲ. ಊರ್ ಜನ ಎಲ್ಲ ಸೇರ್ ಮಾಡಿದಾಗ ದೇವಸ್ಥಾನ ಸಹ ಸ್ವಚ್ಛವಾಗುತ್ತೆ. ನೋಡಿ, ಈ ಸ್ವಚ್ಛ ಮಾಡೋದಕ್ಕೆ, ಊರ್ನ ಕ್ಲೀನ್ ಮಾಡೋದಕ್ಕೆ, ಕೆರೆ ಕಟ್ಟೆಗಳನ್ನ ಕ್ಲೀನ್ ಮಾಡೋದಕ್ಕೆ, ಇದೆಲ್ಲ ಒಂದು ಮಾಡೋದಕ್ಕೋಸ್ಕರನೇ ಇಡೀ ಊರೆಲ್ಲ ಸೇರ್ ಮಾಡ್ಬೇಕು ಅಂದ್ರೆ ಈ ಊರಹಬ್ಬ ಮಾಡಿದಾಗ ಮಾತ್ರ ಸಾಧ್ಯ. ಅದ ಕಾರಣಕ್ಕೋಸ್ಕರ ಈ ಊರಹಬ್ಬಗಳನ್ನ ಆಚರಿಸ್ತೀವಿ. ಒಂದು ಸ್ವಚ್ಛತೆಗೆ, ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ, ಊರ್ನ ಕ್ಲೀನ್ ಮಾಡೋದಕ್ಕೋಸ್ಕರ. ನಂತರ ಏನ್ ಮಾಡ್ತೀವಿ, ನಮ್ಮ ಮನೆ ಏನೋ ದೇವ್ರು ಇರ್ತದೆ, ಊರು ದೇವ್ರು, ಅದಕ್ಕೆ ಎರಡು ದಿನ ಮೂರ್ ದಿನ ಒಂದಿನ ಬೆಲ್ಲದಾರತಿ ಆಂಜನೇಯಂಗೆ ಅಥವಾ ಯಾವ್ದಾನ ಗ್ರಾಮ ದೇವ್ರು ಇದ್ರೆ ಅದಕ್ಕೆ, ಅಥವಾ ಮೂಲ ದೇವ್ರು ಯಾವ್ದು ಇರ್ತದೆ, ಯಾವ್ದಾನ ಇರ್ತದೆ, ವೆಂಕಟರಮಣ ಸ್ವಾಮಿನೋ, ನಾರಾಯಣ, ಆಂಜನೇಯ, ಮಾರಮ್ಮ, ಎಲ್ಲಮ್ಮ, ಈ ತರ ಅನೇಕ ಊರುಗಳಿಗೆ ಒಂದೊಂದು ದೇವ್ರು ಇರ್ತದೆ. ಅದಕ್ಕೆ ನಾವು ತಂಬಿಟ್ಟು ಆರತಿ ಬೆಳ್ಕೊಂಡು ಹೋಗ್ತೀವಿ. ನೋಡಿ, ಊರೆಲ್ಲ ಸೇರಿ ತಂಬಿಟ್ಟು ಆರತಿ ಏನ್ ಹೆಣ್ಮಕ್ಳೆಲ್ಲ ಶೃಂಗಾರ ಮಾಡ್ಕೊಂಡು ರೆಡಿಯಾಗಿ ಅದಕ್ಕೆ ಹೂವದ್ದು ಇದೆಲ್ಲ ಮಾಡ್ಕೊಂಡು ತಂಬಿಟ್ಟು ತಗೊಂಡೋಗಿ ಆರತಿ ಬೆಳ್ಕೊಂಡು ಮನೆಗೆ ಬರ್ತೀವಿ. ನೋಡಿ, ಆ ತಂಬಿಟ್ಟಿನಲ್ಲಿ ಏನಿರ್ತದೆ, ಕಡಲೆ ಬೀಜ ಇರ್ತದೆ, ನೋಡಿ, ಆ ಅಕ್ಕಿ ಹಿಟ್ಟಿರ್ತದೆ. ನೋಡಿ, ಅದೆಲ್ಲ ಈ ದೇಹ ಏನಿರ್ತದೆ, ಎಣ್ಣೆ ಜಿಡ್ಡಿನ ಅಂಶ ಬೇಕಾಗಿರ್ತದೆ ಈಗ ಈ ಬೇಸಿಗೆ ಕಾಲಕ್ಕೆ. ಆ ಕಡಲೆ ಬೆಲ್ಲ ಮತ್ತೆ ಏನು ಅಕ್ಕಿ ಇದ್ರಲ್ಲಿ ಇರ್ತದೆ, ಅದರಲ್ಲಿ ಅತಿ ಹೆಚ್ಚಾಗಿ ಶಕ್ತಿ ಬರ್ತದೆ. ತಿಂದಂತ ಸಂದರ್ಭದಲ್ಲಿ ಶಕ್ತಿ ಬರ್ತದೆ, ದೇಹದಲ್ಲಿ ಏನು ಬಿಸಿಲಿಗೆ ಹುಣ್ಣುಗಳಾಗುತ್ತೆ ಅದೆಲ್ಲ ಕಮ್ಮಿ ಆಗುತ್ತೆ. ಆ ಹಿಂದೆ ಆ ಹಿಂದೆ ಇರುವ ವೈಜ್ಞಾನಿಕ ಕಾರಣ ಸಹ ತಂಬಿಟ್ಟು ಮಾಡೋದ್ರಿಂದ ಹಿಂದೆ ಈ ಕಾರಣ ಇರ್ತದೆ ನೋಡಿ. ನಂತರ ತೇರ್ ಎಳಿತೀವಿ ನೋಡಿ. ಈ ತೇರ್ ಎಳೆಯೋದ್ರಿಂದ ಅತಿ ಹೆಚ್ಚು ವೈಜ್ಞಾನಿಕ ಕಾರಣ ಇರ್ತದೆ, ಅತಿ ಹೆಚ್ಚು ಚಿಂತನೆ ಇದೆ ಅದರಿಂದ. ನೋಡಿ, ಈ ತೇರ್ ಎಳೆಯುವಂತ ಸಂದರ್ಭದಲ್ಲಿ ಒಬ್ರು ಯಾರು ಎಳೆಯಕ್ಕಾಗಲ್ಲಪ್ಪ ಭಗವಂತನ. ಭಗವಂತ ನಾವು ಕಾಣ್ಬೇಕು, ಭಗವಂತನ ಜೊತೆ ನಾವ್ ಇರ್ಬೇಕು ಅಂತಂದ್ರೆ ನಾವೆಲ್ಲರೂ ಊರ್ ಜನ ಎಲ್ಲ ಒಂದಾಗ್ಬೇಕು. ಒಂದಾಗಿ ಎಲ್ಲ ಜಾತಿ ಮತ ಪಂಥಗಳವರೆಲ್ಲ ಸೇರಿ ಭಗವಂತನ ಎಳಿಬೇಕು ಅಂತ ನೋಡಿ. ಅದಕ್ಕೆ ಅಷ್ಟು ಎತ್ತೆತ್ತರವಾದ ತೇರುಗಳು ಮಾಡೋದು, ಅತಿ ಎಷ್ಟು ದೊಡ್ಡ ದೊಡ್ಡ ತೂಕವಾದ ತೇರುಗಳು ಮಾಡೋದು ಉದ್ದೇಶನೇ ಇದು. ಒಬ್ರು ಇಬ್ರಿಂದ ಆದ್ರೆ ಸಾಗಲ್ಲ ಸಾಗಲ್ಲ ನಮ್ಮೂರ್ ಗ್ರಾಮದವರಾದ್ರೂ ಸಾಲಲ್ಲ. ಆ ಗ್ರಾಮ ಅಲ್ದಿರ ಆ ಊರಲ್ದಿರ ಸುತ್ತಮುತ್ತ ಒಂದ್ ಹತ್ತು ಹದಿನೈದು ಹಳ್ಳಿ ನೆಂಟರಿದ್ರೆ ಅವರೆಲ್ಲರೂ ಕರೆಸಿರ್ತಾನೆ, ಬರ್ರಪ್ಪ ನೀವು ಸುತ್ತಮುತ್ತ ಹಳ್ಳಿ ಇರೋರು, ನಾವೆಲ್ಲ ಒಂದ್ ಅಣ್ಣ ತಮ್ಮಂದ್ರ ತರ ಇರ್ಬೇಕು, ಒಂದು ಮನೆ ಒಂದು ತಾಯಿ ಮಕ್ಕಳಂಗಿರ್ಬೇಕು, ಈ ಭಗವಂತನ ಮಕ್ಕಳಾಗ ನಾವ್ ಇರ್ಬೇಕು ಅಂತ ಅಂದ್ಬಿಟ್ಟು ಸಾವಿರಾರು ಜನ ಸೇರಿ ಎಳೆದಾಗ ಮಾತ್ರ ತೇರ್ ಮುಂದೆ ಬರೋದು. ಆ ತೇರ್ನ ಮಾಡಿರೋ ಉದ್ದೇಶವೂ ಸಹ ಇದೇನೆ ನೋಡಿ. ಎಳಿತೀರಾ ನೋಡಿ, ಇನ್ನೊಂದು ಗ್ರಾಮದವ್ರು ಎಳೆದ್ರೆ ಆಗುತ್ತಾ? ಆಗಲ್ಲ. ಸಾವಿರಾರು ಜನ ಬೇಕು. ದೊಡ್ಡ ದೊಡ್ಡ ತೇರುಗಳು ಇರ್ತದೆ, ನೂರಡಿ ತೇರು ಇರ್ತದೆ, ಇನ್ನೂರು ಅಡಿ ಮಾಡಿರ್ತಾರೆ, ಐವತ್ತು ಅಡಿ ಇರ್ತದೆ. ತುಂಬಾ ಹಳೇ ಕಾಲದ ತೇರುಗಳು ಇರ್ತದೆ, ಎಳಿಯಕ್ಕಾಗೋದೇ ಇಲ್ಲ, ತುಂಬಾ ಕಲ್ಲಲ್ಲಿ ಎಳೆದಿರ್ತಾರೆ ನೋಡಿ. ಆ ಉದ್ದೇಶನೇ ಇದು. ನಮ್ಮ ಹಿರಿಯರುಗಳು ಯಾವ್ದು ಸುಮ್ಮನೆ ಮಾಡಿದಿಲ್ಲ ನೋಡಿ, ಅದರಿಂದ ವೈಜ್ಞಾನಿಕ ಕಾರಣ ಇರ್ತದೆ. ನಾವು ಊರ್ ಜನ ಅಲ್ದಿರಾ ಸುತ್ತಮುತ್ತ ಊರ್ನೆಲ್ಲ ಕಳಿಸಿ ಅಣ್ಣ ತಮ್ಮವ್ರ ತರ ಇರ್ಬೇಕು ನಾವು. ಬರ್ರಿ, ನಿಮ್ಗೇನಾರ ಬರಗಾಲ ಬಂದಾಗ ನಾವು ನಿಮ್ಗೆ ಆಸರೆ ಆಯ್ತೀವಿ, ನಮ್ಗೇನಾರ ಬರಗಾಲ ಬಂದಾಗ ನೀವು ಆಸರೆ ಆಗಿ ಅಂತ ಅನ್ಯೋನ್ಯವಾಗಿ ಒಂದು ಕುಟುಂಬದ ತರ ಬದುಕೋಕ್ಕೋಸ್ಕರ ಅಕ್ಕಪಕ್ಕದ ಊರ್ನವರೆಲ್ಲ ಕರೆದಿ ನಾವು ಆ ತೇರ್ನ ಸಹ ಎಳೆಯೋದು ನೋಡಿ. ಭಗವಂತನೇ ಕೂರಿಸ್ತೀವಿ. ವರ್ಷ ಒಂಬತ್ತು ಕಾಲ ಭಗವಂತ ದೇವಸ್ಥಾನದೊಳಗೆ ಇರ್ತಾನೆ, ತೇರಲ್ಲಿ ಕುಂಡಿಸಿದಾಗ ಮುಖ್ಯ ಬೀದಿಗಳಲ್ಲಿ ಹೋಗ್ತಾನೆ ನೋಡಿ. ಊರಲ್ಲಿ ಜನ ಇರ್ತಾರಲ್ಲ ಕೆಲವರು, ಏನು ಆ ದಡ್ಡರು, ದೇವಸ್ಥಾನಕ್ಕೆ ಹೋಗ್ದಿರಾ ಬರೀ ಮನೇಲೇ ಇರ್ತಾರೆ. ಅವನು ಸಹ ಲೇ ನೀವತ್ತೊಂದ್ ದಿವಸ ನೀನು ಸಹ ಬಂದು ನೋಡ್ಕೊಂಬಿಡೋಣ ಅಂದ್ಬಿಟ್ಟು ಭಗವಂತನೇ ರೋಡಲ್ಲಿ ಬರ್ತಾನೆ ಅವನಿಗೂ ದರ್ಶನ ಕೊಡೋದಕ್ಕೋಸ್ಕರ ನೋಡಿ. ನಮ್ಮ ಮನೆ ಬಾಗ್ಲಿಗೆ ಬರ್ತಾನೆ. ಅತಿ ಹೆಚ್ಚು ಊರ್ ಕಡೆ ದಾ ಅಸ್ಪೃಶ್ಯತೆ ಜಾತಿ ತಾರತಮ್ಯ ಮಾಡೋರ್ನ ದೇವ್ರಿಗೆ ಬಿಟ್ಟಿರೋಲ್ವಲ್ಲ ಊರೊಳಗಡೆ, ದೇವಸ್ಥಾನದೊಳಗಡೆ, ಅಂಥವ್ರಿಗೂ ಸಹ ಭಗವಂತ ದರ್ಶನ ಕೊಡ್ತಾನೆ ನೋಡಿ. ಅದ್ರ ಹಿಂದೆ ಕಡೆ ಎಲ್ಲ ತರ ವೈಜ್ಞಾನಿಕ ಕಾರಣ ಇರ್ತದೆ, ನಾವು ಅದನ್ನ ತಿಳ್ಕೊಬೇಕಾಗಿರ್ತದೆ ಅಷ್ಟೇನೆ ನೋಡಿ. ತದನಂತರ ಅಲ್ಲಿ ಏನು ಬಲ ಪ್ರಯೋಗ ಮಾಡೋದಕ್ಕೆ ದೊಣ್ಣೆ ವರಸೆ ಮತ್ತೆ ಕುಸ್ತಿ ಮತ್ತೆ ಬೇರೆ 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 ಎಲ್ಲ ಏನು ಆ ಎಲ್ಲ ಮನೋರಂಜನೆ ಕಾರ್ಯಕ್ರಮಗಳಿಟ್ಟಿರ್ತಾರೆ. ದೇವರ ನಾಟಕಗಳಾಗಿರ್ಬೋದು, ಸಾಮಾಜಿಕ ನಾಟಕಗಳಾಗಿರ್ಬೋದು, ಇದೆಲ್ಲ ಎಂಟರ್ಟೈನ್ಮೆಂಟ್ಗೋಸ್ಕರ. ಇವತ್ತಿನ ದಿನ ನಮಗೆ ಮೊಬೈಲ್ ಇದೆ, ಟಿವಿ ಇದೆ, ಎಲ್ಲ ಇದೆ. ಹಿಂದಿನ ಕಾಲದಲ್ಲಿ ಏನಿರ್ತಿತ್ತು? ಏನು ಇರ್ಲಿಲ್ಲ ನೋಡಿ. ನೆಂಟರೆಲ್ಲ ಬರ್ತಾರೆ. ಯಾರು ಈಗ ಒಂದ್ ಮನೆ ಇದೆ ಅಂತಂದ್ರೆ ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಎಲ್ಲ ಮದುವೆ ಆಗಿ ಬೇರೆ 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 ಊರಿಗೆ ಹೋಗಿರ್ತಾರೆ. ಅವ್ರನ್ನೆಲ್ಲ ಒಂದುಗೂಡಿಸಿ ಅವ್ರಿಗೆಲ್ಲ ಹೊಸ ಬಟ್ಟೆ ಕೊಟ್ಟು ಅವ್ರ ಜೊತೆಲ್ಲ ಯೋಗಕ್ಷೇಮ ವಿಚಾರಿಸಿ ಮಕ್ಕಳು ಮೊಮ್ಮಕ್ಕಳೆಲ್ಲ ಒಂತಾವ್ ಸೇರಿದಾಗ ಅವ್ರ ಜೊತೆಲ್ಲ ಅನ್ಯೋನ್ಯವಾಗಿ ಕಾಲ ಕಳೆದು ಒಂದ್ ಎರಡು ಮೂರು ದಿನ ನೋಡಿ. ಎಲ್ಲೇ ಯಾವುದೇ ಊರಲ್ಲಿ ಇರ್ಲಿ, ಬೆಂಗಳೂರಲ್ಲಿ ಇರ್ಲಿ, ಬಾಂಬೆಲಿ ಇರ್ಲಿ, ಬೇರೆ ಬೇರೆ ಊರಲ್ಲಿ ಇರ್ಲಿ, ಬೇರೆ ಬೇರೆ ದೇಶದಲ್ಲಿರ್ಲಿ, ಆ ಊರಬ್ಬ ಅಂತ ಬಂದಂತ ಸಂದರ್ಭ ಎಲ್ಲ ಎಲ್ಲೆಲ್ಲಿ ಹೋಗಿರ್ತಾರೋ ಅದೆಲ್ಲ ವಾಪಸ್ ಬರ್ತಾರೆ ನೋಡಿ. ಎಲ್ಲ ಸ್ನೇಹಿತರೆಲ್ಲ ಮದುವೆಗೆ ಬೇರೆ ಹೋಗಿರ್ತಾರೆ, ಎಲ್ಲ ಕ್ಲಾಸ್ಮೇಟ್ಸ್ಗಳು ಇರ್ತಾರೆ, ಎಲ್ಲ ಒಂತಾವ್ ಸೇರ್ತಾರೆ, ಮಾತಾಡ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ, ಅವ್ರ ಮುಖದಲ್ಲೆಲ್ಲ ನಗು ಇರ್ತದೆ, ಎಲ್ಲ ಸಂತೋಷ ಇರ್ತದೆ, ಎಲ್ಲ ಬರ್ತದೆ ನೋಡಿ. ಎಲ್ಲರೂ ಜನ ಎಲ್ಲ ಒಂದುಗೂಡ್ಬೇಕು, ಮಾತಾಡ್ಬೇಕು, ಸಂತೋಷ ಪರಸ್ಪರ ಮಾತು ಹಂಚ್ಕೊಬೇಕು, ಒಳ್ಳೆ ಊಟಗಳು ಮಾಡ್ಬೇಕು.
ಒಳ್ಳೆ ಸಡಗರ ಮಾಡಬೇಕು. ಇದೇ ಹಬ್ಬಗಳಂದ್ರೇನೆ ಒಳ್ಳೆ ಊಟ, ಸಂತೋಷವಾದ ವಾತಾವರಣ ನಿರ್ಮಿಸೋದೇನೆ. ನೋಡಿ, ವರ್ಷದೊಂದ್ ದಿನ ಊರಹಬ್ಬ ಬಂದಿದ್ದ ದಿವಸ ಮಾತ್ರ ಸಂತೋಷವಾಗಿರೋದಲ್ಲ, ಅವತ್ತಿನ ದಿವಸ ಮಾತ್ರ ನೆಂಟರನ್ನ ಸ್ನೇಹಿತರನ್ನ ಮ- ಏನು ಮಾತಾಡ್ಸೋದಲ್ಲ. ವರ್ಷೊಂಬತ್ತು ಕಾಲನ ಅದೇ ಪ್ರೀತಿ ಅದೇ ವಿಶ್ವಾಸ ಮನುಷ್ಯರಲ್ಲಿ ಇರ್ಬೇಕು. ವರ್ಷೊಂಬತ್ತು ಕಾಲ ಭಗವಂತನ ಸ್ಮರಣೆ ಮಾಡ್ಬೇಕು, ಭಗವಂತನ ಚಿಂತನೆ ಮಾಡ್ತಾ ಇರ್ಬೇಕು. ಅವಾಗ ಮಾತ್ರ ನಮ್ಮ ಬದುಕು ಬದಲಾಗೋದಕ್ಕೆ ಸಾಧ್ಯ. ನೋಡಿ, ಊರಹಬ್ಬ ಅಂತಂದ್ರೆ ಯಾವುದೋ ಒಂದು ದಿವಸಕ್ಕಲ್ಲ, ಅದ್ರ ಹಿಂದೆ ಇರುವಂತ ವೈಜ್ಞಾನಿಕ ಕಾರಣ ಕೆರೆ ಕಟ್ಟೆ ದೇವಸ್ಥಾನ ಸ್ವಚ್ಛ ಮಾಡೋದಕ್ಕೆ, ಯಾರ್ಯಾರೆಲ್ಲ ಎಲ್ಲೆಲ್ಲಿ ಹೊರಗಡೆ ಹೋಗಿದಾರೋ ಅವರೆಲ್ಲ ಒಂದುಗೂಡ್ಸೋದಕ್ಕೆ, ಒಳ್ಳೆ ವಾತ್- ಹಬ್ಬ ವಾತಾವರಣ ಕ- ಸೃಷ್ಟಿ ಮಾಡಿ ಆ ಒಳ್ಳೆ ಹಬ್ಬದ ಅಡುಗೆಗಳು ಮಾಡೋದಕ್ಕೆ, ಒಳ್ಳೆ ಉಡುಗೆಗಳು ತಗೊಳ್ಳೋದಕ್ಕೆ. ಇವತ್ತೊಂದ್ ದಿನ ದುಡ್ಡಿದೆ, ಯಾವಾಗ ಬೇಕಾದ್ರೆ ತಗೊಬೋದು, ಉಡುಗೆ ಉಡುಗೆ ತೊಡುಗೆ ಆಗ್ಲಿ ಊಟ ಆಗ್ಲಿ. ಹಿಂದಿನ ಕಾಲದಲ್ಲಿ ಆ ಥರ ಇರ್ತಿರ್ಲಿಲ್ಲ. ಯಾರ ಮನೆಯಲ್ಲೂ ಊಟ ಮಾಡೋದಕ್ಕೂ ಸಹ ಕಷ್ಟ ಆಯ್ತಾ ಇರೋದು. ನೋಡಿ, ಬೇಟೆ ಕಡಿತಾರೆ, ಅವ್ರ ತಾವೆಲ್ಲ ಮ- ಕುರಿ ಕೋಳಿ ಎಲ್ಲ ಸಾಕಿರೋದಿಲ್ಲ. ಯಾರು ಸಾಕಿರ್ತಾರೆ ಬ- ಕಡ್ದಿರ್ತಾರೆ ಅವ್ರ ಮನೆಗೆ ಊಟ ಕರೀತಾರೆ, ಅಲ್ಲೋಗಿ ಊಟ ತಿನ್ಬೋದು. ನೋಡಿ, ಊಟಕ್ಕೂ ಸಹ ಪರದಾಡ್ತದಂತ ಸಂದರ್ಭ ಹಿಂದಿನ ಕಾಲಗಳಲ್ಲಿ. ಆ ನಿಟ್ಟಿನಲ್ಲಿ ಈ ಊರಹಬ್ಬಗಳನ್ನೆಲ್ಲ ಮಾಡ್ತಾ ಬಂದಿರ್ತಾರೆ ಸ್ನೇಹಿತರೆ. ನೋಡಿ, ಊರಹಬ್ಬ ಅಂತಂದ್ರೆ ಮೂಢನಂಬಿಕೆ ಅಲ್ಲ, ಅದರಿಂದ ಇರೋ ವೈಜ್ಞಾನಿಕ ಕಾರಣ ಇಷ್ಟೊಂದೆಲ್ಲ ಇರ್ತದೆ. ನೀವೆಲ್ಲರೂ ಇದ್ದೀರಾ, ತಿಳ್ಕೊಂಡಿದ್ದೀರಾ. ನಿಮ್ಗೆ ಏನಾರ ಸರಿ ಅಂತ ಅನ್ಸಿದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರಿಗೂ ತಿಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಾರ ಪ್ರಶ್ನೆ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ, ಶಿವಾಯ ನಮಃ.